ಬೆಂಗಳೂರು ದಕ್ಷಿಣ ಜಿಲ್ಲೆ ಮಾಗಡಿ ತಾಲೂಕಿನ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಿನ್ನೆ ವಿಶ್ವ ಆಹಾರ ದಿನ ಆಚರಿಸಲಾಯಿತು. ಕೃಷಿ ಅಧಿಕಾರಿಗಳು, ವಿದ್ಯಾರ್ಥಿಗಳು ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಾಸಾಯನಿಕ ಮುಕ್ತ ಬೆಳೆ ಬೆಳೆಯುವುದು, ಆಹಾರ ಪೋಲಾಗುವುದನ್ನು ತಡೆಯುವ ಕುರಿತು ಅರಿವು ಮೂಡಿಸಲಾಯಿತು.
ಹೋಗಿ ಹೊಲ ಗದ್ದೆ
ದೂರದರ್ಶನದೊಂದಿಗೆ ಅಗ್ನಿಹೋತ್ರದ ವೈದ್ಯೆ ಡಾ Chandana ಪ್ರದೀಪ್, ಕೃಷಿ ಹೋತ್ರ ಬಳಕೆ ಮಾಡಿಕೊಂಡು ರಾಸಾಯನ ಮುಕ್ತ ಬೆಳೆ ಬೆಳೆಯುವ ಕುರಿತು ಪ್ರದರ್ಶನ ನೀಡಲಾಗಿದೆ ಎಂದು ತಿಳಿಸಿದರು.
ಈ ಕಾನ್ಸೆಪ್ಟ್ ಅಲ್ಲಿ ಮಾಡ್ತಾ ಇದ್ರು. ಅದನ್ನ ವಾಪಸ್ ನಾವು ಅಗ್ನಿಹೋತ್ರದ ಮೂಲಕ ಇವತ್ತು ಜನಗಳಿಗೆ ತಲುಪಿಸ್ಬೇಕು ಅಂತ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಸೊ ಇದ್ರಲ್ಲಿ ಯೂಸ್ ಮಾಡುವಂತ ಇಂಗ್ರೀಡಿಯೆಂಟ್ಸ್ ಎಲ್ಲವೂ ಸಹ ಪ್ರಕೃತಿಯಿಂದಾನೇ ಬಂದು ಪ್ರಕೃತಿಗೆ ಹತ್ರವಾಗಿರುವಂತದ್ದು.
ಕೃಷಿ ವಿಜ್ಞಾನ ಕೇಂದ್ರದ ಮುಖ್ಯಸ್ಥೆ ಡಾ ಶ್ವೇತಾ, ಆಹಾರ ಉತ್ಪನ್ನಗಳು ರೈತರಿಂದ ಗ್ರಾಹಕರ ಕೈ ತಲುಪುವ ವೇಳೆಗೆ ಭಾಗಶಃ ಆಹಾರ ಪೋಲಾಗುತ್ತಿದೆ.
ಆರೋಗ್ಯಯುತವಾಗಿರ್ತಾರೆ. ಹಾಗೆ ಇತ್ತೀಚಿನ ದಿನಗಳಲ್ಲಿ ರೈತರು ಏನ್ ಮಾಡ್ತಾರೆ, ರೈತರು ಬೆಳೆದಂತಹ ಬೆಳೆಯನ್ನ ಮಾರಾಟ ಮಾಡ್ತಾರೆ. ಆದ್ರೆ ನಾವು ರೈತರ ದೃಷ್ಟಿಯಲ್ಲಿ ನೋಡಿದ್ರೆ ಅವರು ಬೆಳೆದಂತಹ ಬೆಳೆಯನ್ನ ಅವರು ಕೂಡ ಹಣ್ಣು ತರಕಾರಿಗಳನ್ನ ಹೆಚ್ಚೆಚ್ಚಾಗಿ ಸೇವಿಸಬೇಕು.
ಇದನ್ನು ತಡೆಗಟ್ಟುವ ಕುರಿತು ಮಾಹಿತಿ ನೀಡಲಾಯಿತು ಎಂದರು.
ಹಾಲು, ಮೊಸರು, ತುಪ್ಪ, ಬೆಣ್ಣೆ ಇಂಥದ್ನೆಲ್ಲ ಚೆನ್ನಾಗಿ ಸೇವಿಸಿ ಆರೋಗ್ಯವಾಗಿರ್ಬೇಕು. ನಾವು ಆರೋಗ್ಯವಾಗಿದ್ರೆ, ರೈತರು ಆರೋಗ್ಯವಾಗಿದ್ರೆ ಸದೃಢವಾದ ಸಮಾಜವನ್ನ ನಾವು ಸೃಷ್ಟಿ ಮಾಡ್ಬೋದು.
ಅಂತಂದ್ರೆ ವಿವಿಧ ರೀತಿಯ
ವಿಜ್ಞಾನಿ ಡಾ ಸೌಜನ್ಯ, ಕೃಷಿಯಲ್ಲಿ ರಸಗೊಬ್ಬರ, ಔಷಧಿ ಬಳಕೆಯಿಂದ ಆಹಾರದ ಪೌಷ್ಟಿಕಾಂಶ ಕಡಿಮೆಯಾಗುತ್ತದೆ. ರಸಾಯನ ಮುಕ್ತ ಬೆಳೆ ಬೆಳೆಯಬೇಕಾದ ಅಗತ್ಯವಿದೆ. ಇದರಿಂದ ಹೆಚ್ಚು ಗುಣಮಟ್ಟದ ಆಹಾರ ಲಭ್ಯವಾಗುತ್ತದೆ ಎಂದರು.
ಕ್ರಮದಲ್ಲಿ ಆಹಾರ ಸೇವನೆ ಅತ್ಯಗತ್ಯ ಆಗಿದೆ. ಒಂದು ಪೌಷ್ಟಿಕ ತಟ್ಟೆ ಅಂತ ಬಂದಾಗ ಎಷ್ಟು ಗ್ರಾಮ್ ತರಕಾರಿಗಳನ್ನ ತಿನ್ಬೇಕು, ಅದೇ ರೀತಿ ಹಣ್ಣುಗಳನ್ನ ಯಾವ ರೀತಿ ಸೇವಿಸ್ಬೇಕು.